ಜಯಸಿಂಹ ಕೃಷ್ಣಪ್ಪಣ್ಣ, ನೀವು ನನ್ನ ಹತ್ರ ಪತ್ರಗಳಿದೆ, ಪತ್ರಿಕೆ ಕೊಡ್ತೀನಿ. 5 ಪತ್ರ ಕೊಟ್ಟಲ್ಲ ಡೈರಿಯಲ್ಲಿ, ನಿಮ್ಮ ಅಕ್ರಮ ಮಾಡ್ತಾ ಇದ್ದೀರಿ, ಕಾನೂನು ಬಾಹಿರ, ಟೆಲಿವಿಷನ್ ಮಾಡಿ ಅಂತ. ಏನಾಯ್ತವು? ಯಾಕೆ ನೀವು ಮಾಡಿಸ್ಲಿಲ್ಲ? ಅಲ್ಲಿ ಯಾರು ಹೊಂದಾಣಿಕೆ ಮಾಡ್ಕೊಂಡ್ರು? ನಾನಾ?
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
ನನ್ನ ಜೀವನದಲ್ಲಿ ನಾನು ಯಾವುದು ಕೂಡ ರೈತ ಪರವಾಗಿ, ನನ್ನ ಕಾನ್ಸ್ಟಿಟ್ಯೂನ್ಸಿ ಪರವಾಗಿ ಹೋರಾಟ ಮಾಡಿದ್ದೇನೆ. ಬಿಟ್ಟರೆ ನಿಮ್ಮಲ್ಲಿ ಯಾರೋ ನೋಡಿದರು SN Narayanaswamy ಮುಖಭಂಗ ಅಂತ. ಯಾಕ್ರೆ ನನ್ನ ಮುಖಭಂಗ ಆಗುತ್ತೆ? ನಾನು ಜನತೆ ಪರ ಕ್ವಶನ್ ಕೇಳಿದ್ದೀನಿ. ಇಷ್ಟು ವರ್ಷಗಳ ಕಾಲ ಆ ಡೈರಿ ಕೇಳೋರೇ ಇರಲಿಲ್ಲ. ಅವರು ಆಡಿದ್ದೇ ಆಟ. ಗೋಲ್ಡ್ ಕಾಯಿನ್ ಹಂಚ್ಕೊಂಡಿದ್ದಾರೆ ರೀ ಡೈರೆಕ್ಟ್ರುಗಳು. ಇದಕ್ಕಿಂತ ಅವಮಾನ ಬೇಕೇನ್ರಿ? ಆದ್ರೆ ನಾನು ಯಾವ ಬೆಂಬಿಸಿ ಅಲ್ವೇ ಅಲ್ಲಿ, ನನಗೆ ಯಾಕೆ ಬುಕ್ ಭಂಗ ಆಗ್ತದೆ? ಕಾದು ನೋಡಿ, ಮುಂದೆ ಎನ್ಕ್ವೈರಿ ಆಗುತ್ತೆ. ಈಗಾಗಲೇ ಒಂದು ಎನ್ಕ್ವೈರಿ ಆಗಿ ತಪ್ಪಿತಸ್ಥರು ಬಂದಿದೆ, ರಿಪೋರ್ಟ್ ಬಂದಿದೆ. ಆ ರಿಪೋರ್ಟು ಮುಚ್ಚಿಟ್ಟಿದ್ದಾರೆ, ಕೊಡ್ತೀನಿ. ಅದಕ್ಕೆ ಈ ಬಾಯ್ತರ ಹತ್ರ ಇಲ್ಲ, ಸಡನ್ನಾಗಿ ಎಲ್ಲ ಹೇಳೋಕ್ಕಾಗಲ್ಲ, ನನ್ನ ಗಂಟ್ಲು ಬೇರೆ ಸರಿ ಇಲ್ಲ. ಸಮಯ ಬಿಡಿ, ಕೊಡಿ, ಹೇಳ್ತೀನಿ, ಎಲ್ಲ ಹೇಳ್ತೀನಿ. ಇವಾಗ ಬಿಡಿ, ಇಷ್ಟೇ ಒಂದೇ ಸೇರಿ ಆಗಲ್ಲ, ಎಲ್ಲ ಇದೆ. ಎಲ್ಲವನ್ನೂ ಸಂಗ್ರಹ ಮಾಡಿದ್ದೇನೆ, ಎಲ್ಲವನ್ನೂ ಕೊಡ್ತೇನೆ. ಆವಾಗ ಹೇಳಿ ಯಾರು ಬುಕ್ ಭಂಗ ಅಂತ. ಅವ್ರು ಏನಾದರೂ ಕೂಡ ಇವತ್ತು ಚಾಲೆಂಜ್ ಮಾಡ್ತೇನೆ, ನ್ಯಾಯಯುತವಾಗಿ ಪ್ರತಿಯೊಂದು ತಾಲೂಕಿಂದ ಆ ಒಂದು ಸಂಘದ ಅಧ್ಯಕ್ಷರುಗಳನ್ನು ಕರೆದು ನೇರಿತವಾಗಿ ಸಭೆಯಲ್ಲಿ ಕೈ ಎತ್ತಿಸ್ತಿ ಏನಾದರೂ ಕೂಡ ಅವ್ರು 2/3 ತೊಗೊಂಬಿಟ್ರೆ ನಾನು ರಾಜಕಾರಣ ಮಾಡೋದಿಲ್ಲ. ಇದೇನ್ರಿ ಇದು? ಗಲಾಟೆ ಎಬ್ಬಿಸಿ 10 ಬೈಕ್ಗಳು ತಗೊಂಡು ನಿಮ್ಮ ಡೈರಿಯವ್ರ ಮುಖಾಂತರ ಮೈಕ್ಗಳು ಕೂಗೋದು, ಎರಡು ಕೈ ಎತ್ಬಿಟ್ಟು ಅಡ್ಡ ನಿಂತ್ಕೊಂಡು ಎರಡು ಕೈ ಎತ್ಬಿಟ್ಟು ಸಹಮತ ಸಹಮತ ಹೇಳೋದು, ಇದೆಲ್ಲ ಪ್ರೊಸೀಜರ್. ನಾನು ಒಬ್ಬ ನಿರ್ದೇಶಕರಾಗಿ ನನ್ನ ಮನವಿ ಕೊಟ್ಟಿದ್ದೇನೆ, ನನಗೆ ಆಪರ್ಚುನಿಟಿ ಕೊಡಲಿಲ್ಲ. ಆವಾಗ ನಾನು ಸ್ಟೇಜ್ ಮೇಲೆ ಹೋಗಿ ಆ ಯಾರು ಸಭೆ ಮಾಡಿ ಅವರು ಕ್ವಶನ್ ಮಾಡಿದ್ದೀನಿ. ಆ ಅಧ್ಯಕ್ಷ ಯಾರು ನಿರ್ದೇಶಕರನ್ನ, ರೇ ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ ಈಗ ಅಂದಿದ್ದೀನಿ. ಅದಕ್ಕೆ ನಂಜೇಗೌಡ ಬಂದು ದೌರ್ಜನ್ಯ ಮಾಡ್ತಾರೆ, ದಬ್ಬಾಳಿಕೆ ಬಂದು ಹೇಳ್ತಾನಲ್ರಿ, ಆತ ಮನುಷ್ಯನ? ಈ ವಿಡಿಯೋ ನೋಡ್ರಿ, ಅವ್ರ ಕಡೆ ನೋಡ್ಲೇ ಇಲ್ಲ. ಏ ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ, ಇದು ಹೊಡೆದ ದಬ್ಬಾಳಿಕೆನಾ? ಹಂಗೆ ನಿಜ ಅವ್ನು ಮಾಡೋ ಇದಕ್ಕೆ ದಬ್ಬಾಳಿಕೆ ಎಲ್ಲ ಜನ. ನಾನು ಅಡ್ಡ ಹಾಕಿಲ್ಲ ಅಂದಿದ್ರೆ ಅಲ್ಲಿ ಗೋಪಾಲ ಸ್ವಾಮಿ ಕತೆ ದೇವರೇ ಗತಿ ಆಗ್ತಾ ಇತ್ತು. ಹೋಗಿ ಬಾಳ ಓಡಕ್ಕೆ ಹೋಗ್ಬಿಟ್ಟ, ಭಾಳ ಜನ ಒದ್ರು, ನನ್ನ ಒದ್ದಿರ್ಲಿಲ್ವೇ? ಅವರು ನಿಯತ್ತಾಗಿ ಮಾಡಿ ಗೋಪಾಲ ಸ್ವಾಮಿ ಅಲ್ಲೇ ಇರಬೇಕಾಗಿತ್ತು. ಪೊಲೀಸ್ ಇದ್ರಲ್ಲ, ಯಾಕೆ ಕೊಡೋ ಬಾಳ ಕೊಟ್ಟ? ಬಿಡಿ, ಎಲ್ಲ ಮುಂದೆ ಮಾತಾಡೋಣ, ಗಂಟು ಸರಿ ಇಲ್ಲ ಈಗ. Thank you.